ಕಷ್ಟಪಡ್ತಿದ್ದೆ ನಾನು. 9ನೇ anniversary ಇವತ್ತು ನಮ್ಮದು. ಎಲ್ಲ ಫೋಟೋ ತೆಗಿತಿದ್ರು. ಇಲ್ಲೊಬ್ಬ ಐಫಲ್ ಟವರ್ ಕೈಯಲ್ಲಿ ನೇಲ್ಸ್ಕೊಂಡು ಫೋಟೋ ತೆಗಿತಿದ್ದ. ಇಲ್ಲೊಬ್ಬ ಎಂತ ಇದೆಂಥ ಮಾಂಸ, ಇದೆಂಥ ಮಾಂಸ ಗೊತ್ತಿಲ್ಲ ನಂಗೆ. ಮೀನಲ್ಲ, ಚಿಕನ ಎಂಥದೋ ಒಂದನ್ನು. ಸೂರ್ಯ ಮುಳುಗಿದ ಕೂಡಲೇ ಐಫಲ್ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಅಂತೇಳಿ ಲೈಟ್ ಆಗ್ತದೆ.
ಇವನು ನನ್ನ ಡೈಲಾಗ್ ಕಾಪಿ ಮಾಡಿದ, ಸ್ವಲ್ಪ ಈಗ ರೆನೋವೇಷನ್ ಮಾಡಿದ ಆ ಡೈಲಾಗ್ ಅನ್ನ. ಇದೇ ಮಾಡೋದು ಇವನು ದಿನ.
ಆಯ್ತಾ, 4 3 2 1 ಶುರು ಆಯ್ತಲ್ಲ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಇರೋದು
ಪ್ಯಾರಿಸ್.
ನಮ್ದು ಇವತ್ತು Day 3 in Paris. So ನಾವಿವತ್ತು ಬಂದಿರೋದು ಒಂದು
ಒಂದು ಸೆವೆಂತ್ ವಂಡರಲ್ಲೇ ಒಂದಾದ ಒಂದನ್ನು ತೋರಿಸ್ಲಿಕ್ಕೆ. ಅದು ಯಾವುದಂತ ಹೇಳಿದ್ರೆ ಅದು
Eiffel Tower.
Eiffel Tower.
ಹಾಗೆ ನಮ್ದು 9th wedding anniversary ನಾವು ಸೆಲೆಬ್ರೇಟ್ ಮಾಡ್ತಿದ್ದೇವೆ ಇವತ್ತು.
ಇವತ್ತು ನಮ್ದು 9th wedding anniversary. 9 ವರ್ಷದಿಂದ ನಾನು
ಎಂತ
ಎಂತ ಹೇಳಲಿಕ್ಕೆ ಬಂದೆ ನೆನಪು ಆಯ್ತು ಈಗ. ಎಂತ ಮಾಡಿದೆ 9 ವರ್ಷದಿಂದ ನಾನು?
ಯಾರಿಗೆ ಗೊತ್ತು, ನಂಗೆ ಗೊತ್ತಿಲ್ಲ ಇವ್ರೆಂತ ಹೇಳ್.
9 ವರ್ಷದಿಂದ ಕಷ್ಟಪಡ್ತಿದ್ದೆ ನಾನು. 9ನೇ anniversary ಇವತ್ತು ನಮ್ದು. ಎಲ್ಲ ಫೋಟೋ ತೆಗಿತಿದ್ರು. ಇಲ್ಲೊಬ್ಬ ಐಫಲ್ ಟವರ್ ಕೈಯಲ್ಲಿ ನೇಲ್ಸ್ಕೊಂಡು ಫೋಟೋ ತೆಗಿತಿದ್ದ ಇಲ್ಲೊಬ್ಬ.
ನಾವೆಲ್ಲಾದರೂ ಈಗ ಕಾಫಿ ಕುಡಿಯುವ ಅಂತ ಹೇಳಿ ಹೋಗ್ತಿದ್ದೇವೆ. ಈಗ ಫೋಟೋಶೂಟ್ ಮುಗ್ದು ಕುಡಿಯುವ ಅಂತ ಇದ್ದಿದ್ದೆವು.
ಇದೀಗ ಎಲ್ಲ ಪ್ರತಿದಿನ ಇದೇ ಕತೆ ಆಯ್ತು. ನಾವು ಎಲ್ಲ ಎಂತ ತಿಂದೆ ಬರ್ತಿದ್ದೆವು, ಈಗ ಇನ್ನೆಲ್ಲಾದರೂ ತಿನ್ನೋಕೆ ಹೋಗ್ಬೇಕು.
ಒಂದು ನೀರು ಕುಡಿಲಿಲ್ಲ ಬೆಳಿಗ್ಗೆ.
ನಾವು ಬಟ್ಟೆ ಎಲ್ಲ ಒಳ್ಳೆ ಇದು ಬಂದು ಫೋಟೋ ತೆಗಿಯು ಅಂತ ಹೇಳಿ ಒಳ್ಳೆ ಮಾಡಿ ಬಟ್ಟೆ ಎಲ್ಲ ಮಾಡ್ಕೊಂಡು ಏಳು ಬಟ್ಟೆ ತೋರಿಸ್ತೆ ಏಳದು ಒಳ್ಳೆ ಜಿಂಗಾಗಿ ಬಂದಿದ್ಲ.
ಹೌದು, ನಾನಂತೂ ಹೀಲ್ಸ್ ಹಾಕೊಂಡು ಬಂದಿದ್ದೆ ಈಗ. ಚಿಂಗ
ನಾನು ಒಳ್ಳೆ ಬಟ್ಟೆ ಎಲ್ಲ ಮಾಡಿ ಶೂ ಎಲ್ಲ.
ಇವಂದು ಔಟ್ಫಿಟ್ ತೋರಿಸ್ದೆ, ಇವನ್ ಎಂತ ಔಟ್ಫಿಟ್ ಹಾಕಿದ ಅಂತ ಹೇಳಿ. ಇದು ನಿಶಾಂತ್ ಇದು ಇವತ್ತು ಔಟ್ಫಿಟ್. But
ನಂದು ಓ ಎಂತ OTHD OTDH outfit of the day.
OOTD of the day. ಇಲ್ಲೆಲ್ಲ ಲೆಫ್ಟ್ ಸೈಡ್ ಡ್ರೈವಿಂಗ್, UK ಆದ್ರೆ ರೈಟ್ ಸೈಡ್ ಗೊತ್ತಾಗ್ತದೆ. ಇಲ್ಲಿ ಎಲ್ಲಿಂದ ಗಾಡಿ ಬರ್ತದೆ ಅಂತ ಹೇಳಿ ಗೊತ್ತಾಗೋದಿಲ್ಲ.
ಹೌದು,
ನೋಡ್ಕೊಂಡು ರೋಡೆಲ್ಲ ಕ್ರಾಸ್ ಮಾಡ್ಬೇಕು. ಆದ್ರೂ ನಿಲ್ಲಿಸ್ತರು ಎಲ್ಲ ಕಡೆ ಜನರು ಕ್ರಾಸ್ ಆಗೋದನ್ನ ನೋಡಿ.
ಇದು ಮಾತ್ರ ನೋಡ್ಲಿಕ್ಕೆ ಮಾತ್ರ ಒಳ್ಳೆ ಬ್ಯೂಟಿಫುಲ್ ಉಂಟು. ಆದರೆ ಯಾವ ಥರ ಅಂತ ಹೇಳಿದರೆ, ಹಾಂ ಬಂದೆವು ನೋಡ್ಬೇಕಂತೇಳಿ ಇದ್ದಿತ್ತು ಇಷ್ಟು ಟೈಮಿಂದ, ನೋಡಿದೆವು, ಹಾಂ ಮುಗೀತು ನೋಡಿ ಹೋಗುವ ವಾಪಸ್ ಅಂತೇಳಿ ಆ ಥರ ಅನಿಸ್ತದೆ ಬಂದು.
ಅದೇ
ಬಟ್ ಆದರೂ ಲೈಫಲ್ಲಿ ನೋಡ್ಬೇಕು ಒಂದ್ಸಲ.
ಹೌದು, ಲೈಫಲ್ಲಿ ಒಂದ್ಸತಿ ಇದೆಲ್ಲ ಎಂಜಾಯ್ ಮಾಡ್ಬೇಕು.
ಸೆವೆನ್ ವಂಡರನ್ನು ನೋಡಿ ಬಿಡಬೇಕು.
ನಾನು ಇದು ಸೆಕೆಂಡ್ ವಂಡರ್ ನಾನು ನೋಡೋದು. ತಾಜ್ ಮಹಲ್ ನೋಡಿದ್ದೆ, ಆದ್ರೆ ಇವನ್ ನೋಡ್ಲಿಲ್ಲ.
ಕೊಲೋಸಿಯಮ್ಮು ಒಂದು ವಂಡರ್ ಅಲ್ಲ?
ಹೌದು. ಹಾಂ, ನಾನು 3 ವಂಡರ್ ನೋಡಿದೆ, ಇವನು 2 ವಂಡರ್ ನೋಡಿರೋದು ಈಗ ಇಷ್ಟರೊಳಗೆ. ನಾನು ತಾಜ್ ಮಹಲ್ ನೋಡಿದೆ, 7 ವಂಡರ್ಸಲ್ಲಿ ಒಂದು.
Eiffel Tower ಈಗ
Eiffel Tower ನಮ್ಮ ಹಿಂದೆ ಇರೋದು. ಇಲ್ಲೆಲ್ಲ
ಇದ್ರ ಬಗ್ಗೆ ಹೇಳಲಿಕ್ಕೆ ಎಂಥದ್ದು ಇಲ್ಲ. ಇದು ಒಂದು ಟೆಂಪ್ರರಿ ಸ್ಟ್ರಕ್ಚರ್ ಆಗಿ ಇಟ್ಟದ್ದು, ಆಮೇಲೆ ಒಳ್ಳೆ ಫೇಮಸ್ ಆಯ್ತು ಅಂತೇಳಿ ಪರ್ಮನೆಂಟ್ ಆಗಿ ಇಟ್ಕೊಂಡ್ರು. ಇವರೆಲ್ಲ ಟೂರ್ ತಗೊಂಡಿದ್ರು.
ಇಲ್ಲಿ ಹೀಗೆ ಟೂರ್ ಗೈಡು ತಗೊಳ್ಬೋದು.
ಇದೆಲ್ಲ ಟೂರ್ ತಗೊಂಡಿದ್ರು. ಟೂರ್ ಗೈಡ್ ಬಂದೆಲ್ಲ ಹೇಳಿಕೊಡ್ತಾರೆ ಎಂತ ಮಾಡೋದು, ಹೇಗೆ ಹೋಗೋದು, ಎಂತ ಇದ್ರ ಹಿಸ್ಟ್ರಿ ಎಲ್ಲ.
ಹಾಗೆ ಮತ್ತೆ ಇದ್ರ ಹಿಸ್ಟ್ರಿ ಅದೆಲ್ಲ ಹೇಳಿಕೊಡ್ತರು.
ಇದೀಗ ಐಫಲ್ ಟವರ್ ಅಂತ ಹೇಳಿದ್ರೆ ಬರೀ ಒಂದು ಕಬ್ಬಿಣದ ಇದು ಬಿಲ್ಡಿಂಗ್ ಅಲ್ಲ. ಇದೀಗ ಈ ಫ್ಲೋರಲ್ಲಿ ಫಸ್ಟ್ ಅಲ್ಲಿ ಉಂಟಲ್ಲ, ಅಲ್ಲೇ ರೆಸ್ಟೋರೆಂಟ್ಸ್ ಉಂಟು, ಅದರ ಮೇಲೆ ಇನ್ನೊಂದಿಷ್ಟು ರೆಸ್ಟೋರೆಂಟ್ ಉಂಟು, ಹಾಗೆ ರೆಸ್ಟೋರೆಂಟ್ ಅಂಗಡಿ ಅದೆಲ್ಲ ಉಂಟಲ್ಲಿ ಐಫಲ್ ಟವರಲ್ಲಿ. ಮತ್ತೆ ಮೇಲೂ ಸಹ ಹೋಗ್ಬೋದು ಟಾಪಿಗೆ, ಲಿಫ್ಟ್ ಎಲ್ಲ ಉಂಟು.
ಪೇ ಮಾಡಿದರೆ ನಾವು ಹೋಗ್ಬೇಕು. ನಾವು ಪೇ ಮಾಡಿ ತಗೊಳ್ಳಿಲ್ಲ ಈ ಸತಿ.
ನಾವೀಗ ಅದ್ರ ಮೇಲೆ ಹೋಗ್ತಿಲ್ಲ ಇವತ್ತು. ಆಮೇಲೆ ಸಾಯಂಕಾಲ ಬರ್ತಿದ್ದೆವು ಪುನಃ ಇನ್ನೊಂದು ನೈಟ್ ವ್ಯೂ ನೋಡ್ಲಿಕ್ಕೆ, ಆಗ ಮೇಲಾದರೆ ಮೇಲೆ ಹತ್ತೇವು. ಬಟ್ ಈಗಂತೂ ಹೋಗುದಿಲ್ಲ. ಈಗಂತೂ ನಮ್ಮದು ಶೂ ಎಲ್ಲ ಒಳ್ಳೆ ಸರಿ ಇಲ್ಲ, ಅಂದರೆ ಒಳ್ಳೆ
ಸರಿ ಇಲ್ಲ ಅಲ್ಲ, ನೋವು ಆಗ್ತಾ ಉಂಟು ಹೀಲ್ಸ್ ಹಾಕೊಂಡು ಬಂದು ಫೋಟೋಸ್ ಅಂತ.
ಇವಳು ಹೀಲ್ಸ್ ಹಾಕೊಂಡು ಬಂದಿದ್ಲು, ನಾನು ಒಂಥರ ಒಳ್ಳೆ ಶೂ ಹಾಕೊಂಡು ಬಂದಿದ್ದೆ, ಅದ್ರಲ್ಲಿ ಕಾಲು ನೋವು ಆಗ್ತಾ ಉಂಟು. ಮನೆ ಹೋಗಿ ನಮ್ದು ಕಂಫರ್ಟಬಲ್ ಶೂಸ್ ಹಾಕೊಂಡು ಬರ್ತೇವೆ, ಆಗ ತೋರಿಸ್ತೇನೆ ನಿಮ್ಗೆ ಅದೆಲ್ಲ. ಓಕೆ, ನಾವೀಗ ನಮ್ದು ಐಫಲ್ ಟವರ್ ನೋಡಿ ಆಯ್ತು. ನಾವು ಲೈಫಲ್ಲಿ ಒಂದು ನೋಡ್ಬೇಕಂತ ಹೇಳಿದ್ದಿತ್ತು ಅಂತ ಇಂತ ನೋಡಿದೆವು. ಇನ್ನು ನೆಕ್ಸ್ಟ್ ನಾವು ಎಲ್ಲಾದರೂ ಒಂದು ಕಾಫಿ ಕುಡಿಲಿಕ್ಕೆ ಹೋಗ್ತೇವೆ. ಇದು ಹತ್ತಿರ ಎಲ್ಲಿ ಕಾಫಿ ಉಂಟಂತ ಗೊತ್ತಿಲ್ಲ.
ಇಲ್ಲಿ ತುಂಬ ಕೆಫೇಸ್ ಉಂಟು, ಆದರೆ ಇದು ಟೂರಿಸ್ಟ್ ಏರಿಯಾ, ಅದಕ್ಕೆ ಭಯಂಕರ ಎಕ್ಸ್ಪೆನ್ಸಿವ್. ಎಕ್ಸ್ಪೆನ್ಸಿವ್ ಅಂತ ಹೋಗದೆ ಇರಲಿಕ್ಕೂ ಆಗೋದಿಲ್ಲ.
ಈ
ಎಂತಾದರೂ ಕುಡಿಲೇಬೇಕು, ನೀರಿಗೂ ಎಕ್ಸ್ಪೆನ್ಸಿವ್ ಇಲ್ಲಿ.
ನಿನ್ನೆ ಒಂದು ಬಾಟ್ಲ್ ನೀರಿಗೆ 6 ಯೂರೋ ತಗೊಂಡ್ರು ಅವರು.
ಇವರು
6 ಯೂರೋ ಅಂದರೆ 600, 600, 550 ರೂಪಾಯಿ ಎಷ್ಟಾಯಿತು. ಈಗ ಎಲ್ಲಾದರೂ ಒಂದು ಕಾಫಿ ಕುಡಿಲಿಕ್ಕೆ ಹೋಗ್ತೇವೆ ನಾವು. ಕಾಫಿ ಕುಡಿಲಿಕ್ಕೆ ಹೋಗಿ ಅಲ್ಲಿ ತೋರಿಸ್ತೇವೆ ನಿಮಗೆ ಎಂತ ಅಂತೇಳಿ. ಶುರು ಮಾಡೋದು.
ನಿಂದಿದ್ರಲ್ಲಿ ಹೋಗ್ಬೇಕು. ನಾವೀಗ ಒಂದು ಕೆಫೆಗೆ ಬಂದು ಕೂತ್ಕೊಂಡಿದ್ದೆವು, ಎಂತಾದರೂ ತಿನ್ನುವ ಅಂತ ಹೇಳಿ. ಈ ಕೆಫೆ ಹೆಸರೆಂತ ಲೇಪಾಸಿ ಅಂತ ಹೇಳಿ ಸಣ್ಣ ಕೆಫೆ ಒಂದು. ನಾನು ರೋಸ್ಟ್ ಚಿಕನ್ ಆರ್ಡರ್ ಮಾಡಿದೆ, ನಿಶಾಂತಿಗೆ ಎಂತ ಆರ್ಡರ್ ಮಾಡಿದೆ ಅಂತ ಗೊತ್ತಿಲ್ಲ, ಅಂತ ನೆನಪಿಲ್ಲ ಅಂತ.
ಹೌದು, ನಾ ಎಂತ ತಗೊಂಡೆ ಗೊತ್ತಿಲ್ಲ ನಂಗೆಂತ ಇದು ಬಂದಿತ್ತಪ್ಪ. ಇದು ಸ್ವೀಟ್ ಪೊಟ್ಯಾಟೊ, ಮತ್ತು ಇದೆಂತ ಗೊತ್ತಿಲ್ಲ, ಎಂತ ಇದೆಂತ ಮಾಂಸ, ಇದೆಂತ ಮಾಂಸ ಗೊತ್ತಿಲ್ಲ ನಂಗೆ.
ಚಿಕನ್ ಅನಿಸ್ತಾ ಉಂಟು.
ಅವಳು ರೋಸ್ಟ್ ಪೊಟ್ಯಾಟೊ ಅಲ್ಲ, ರೋಸ್ಟ್ ಚಿಕನ್ ಅಂತ ತಗೊಂಡಿದ್ಲು.
ಮತ್ತೆ ಇದು ಮಾಕ್ಟೇಲ್ಸ್ ಎರಡು,
ನಾನು ವರ್ಜಿನ್ ಮೊಹಿಟೋ
ಮತ್ತು ಇದು ವರ್ಜಿನ್ ಕೊಲಾಡ.
ಕೊಲಾಡ, ಮತ್ತು ಒಂದಿಷ್ಟು ಬ್ರೆಡ್ ಕೊಟ್ಟಿದ್ರು.
ಹೊರಗೆ ಕೂತ್ಕೊಂಡಿದ್ದೆವು ನಾವು.
ಇಲ್ಲಿ ಇವಳಿದ್ಲು ನಮ್ಮ ಹೀರೋಯಿನಿ. ಮತ್ತು ಇಲ್ಲಿಂದ ಒಂದು ವ್ಯೂ ರೋಡ್ ಸೈಡ್. ರೋಡ್ ಸೈಡ್ ಹೇಗುಂಟು ಹೇಳು ನಿಂದು ವರ್ಡಿಕ್ಟ್. ಅನ್ನ ಉಂಟು ಅದರಲ್ಲಿ. ನೀನು ಒಳ್ಳೆ ತಗೊಂಡಿದ್ಯಾ ಅನ್ನ ಮತ್ತು ಸಾರು ಅನ್ನ.
ವರ್ಜಿನ್ ಕೊಲಾಡ ಮಾತ್ರ ಸೂಪರ್, ನನ್ನ ಫೇವ್ರೆಟ್ ಡ್ರಿಂಕ್.
ಇದು ಇದಲ್ಲ, ವರ್ಜಿನ್ ಮೊಯಿಟೋ ಅಲ್ಲ, ಅಲ್ಲ ಪೀನ್ಯ ಕಲಾಡ ಅಲ್ಲ,
ಪೀನ್ಯಾ ಕೊಲಾಡ ಕುಡಿದ್ರೆ ಆಲ್ಕೋಹಾಲ್ ಇರ್ತದೆ. ಇದು ವರ್ಜಿನ್ ಕೊಲಾಡ, ಇದ್ರಲ್ಲಿ ಆಲ್ಕೋಹಾಲ್ ಇಲ್ಲ. ಸ್ಪೈಸಿ ಅಂತ ಇಲ್ಲ, ಇಂಡಿಯನ್ ಫುಡ್ ಥರ ಎಂಥದ್ದು ಇಲ್ಲ. ಇದು ಬ್ಲ್ಯಾಂಡ್ ಉಂಟು, ಸ್ವಲ್ಪನೂ ಖಾರ ಇಲ್ಲ. ನಂಗೆ ನಮ್ದು ಇಂಡಿಯನ್ ಫುಡ್ ಸ್ವಲ್ಪ ಜಾಸ್ತಿ ಪೆಪ್ಪರ್, ಉಪ್ಪು ಇಲ್ಲ ಅಷ್ಟು. ಇಲ್ಲಿನವರಿಗೆ
ಮೇಲೆಲ್ಲ ಹಾರ್ತಾ ಉಂಟು.
ಇನ್ನು ಸ್ವಲ್ಪ ಸ್ನೀಸ್ ಮಾಡಿ ರಾಶಿ ಪೆಪ್ಪರ್ ಹಾಕೊಂಡಿದ್ದೆ ಈಗ ನಾನು. ಈಗ ಟ್ರೈ ಮಾಡಿ ನೋಡ್ತೀವಿ ಪುನಃ. ಪೆಪ್ಪರ್ ಹಾಕಿದ್ನಂದ್ರೆ ಸ್ವಲ್ಪ ಆದರೂ ಪರವಾಗಿಲ್ಲ ಅನಿಸ್ತಾ ಉಂಟು. ಒಳ್ಳೇದುಂಟು ಇದು ಕ್ರೀಮ್ ಜೊತೆ, ರೈಸ್ ಮತ್ತು ಕ್ರೀಮ್.
ಈಗ ನಾನು ತಿಂದು ನೋಡ್ತೆ ಹೇಗುಂಟಂತ. ಲಿಂಬೆಹಣ್ಣು ಕೊಟ್ಟಿದ್ರು, ಚಿಕನ್ ಕಬಾಬ್ ಮೇಲೆ ಲಿಂಬೆಹಣ್ಣು ಹಾಕಿದಾಗೆ ಹಾರಿ ಆಯ್ತು.
ಲೆಮನ್ ಹಿಂಡ್ಲಿಕ್ಕೆ ಹೋಗಿ ಲೆಮನ್ ಹಾರಿ ಹೋಯ್ತು. ಅದು ಸ್ವೀಟ್ ಪೊಟೆಟೊ ಸ್ಮ್ಯಾಶ್ ಹೌದಾ? ಮೀನಾ?
ಮೀನಲ್ಲ, ಚಿಕನ ಎಂಥದೋ ಒಂದನ್ನು ಸ್ಮ್ಯಾಶ್ ಮಾಡಿ ಕೊಟ್ಟಿದ್ದಾರಪ್ಪ. ನಂಗೆ ಗೊತ್ತಾಗ್ತಿಲ್ಲ ಎಂತ ಇದು ಅಂತೇಳಿ. ನಂಗನ್ಸ ಮೀನು ಅನಿಸ್ತದು.
ಚಿಕನ್ ಅದು.
ಈ ಸ್ವೀಟ್ ಪೊಟೆಟೊ ಒಳ್ಳೆದಾಗ್ತಾ ಉಂಟು, ಎಂತ ಅಂತ ಗೊತ್ತಿಲ್ಲ.
ನಮ್ದೀಗ ಊಟ ಆಯ್ತು. ನಾವು ಎಂತಾದ್ರೂ ಡೆಸರ್ಟ್ ತಿನ್ನುವ ಅಂತ ಹೇಳಿ ಇಲ್ಲಿ ಬೇಫಲ್ಸ್ ಅಲ್ಲಿ ಬಂದಿದ್ದೆವು. ಇಬ್ರು ಒಂದು ಡೆಸರ್ಟ್ ತಗೊಂಡು ಟ್ರೈ ಮಾಡುವ ಅಂತ.
ಒಳ್ಳೇದುಂಟು. ಇಬ್ಬರು ಒಂದೇ ತಗೊಳ್ಳೋದಿಲ್ಲ, ನಾವು ಇಬ್ಬರು ಬೇರೆ ಬೇರೆ ತಗೊಳ್ತಿದ್ದೆವು.
ಪ್ರಶಾಂತ್ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದ ಎಂತ ತಗೊಳ್ಳೋದು ಅಂತ ಹೇಳಿ. ಜ್ಯೂಸ್ ಎಲ್ಲ ಸಿಗ್ತದೆ.
With the chocolate Belgian.
Chocolate bench, it's inside. This one.
We'll have the
Oh, is it out?
You look at here.
Okay. So I'll have nature. Nature.
Yeah, can I have the nature, please?
Nature.
Plain.
Plain.
With the chocolate.
Like this.
Photo ತೆಗೀತೆ.
ಆಯ್ತು, ನಾವು ಇದೆ.
ಬಿಸಿ ಬಿಸಿ ವ್ಯಾಫಲ್ಸ್, ನ್ಯೂಟೆಲ್ಲ ಉಂಟು ಅದರ ಮೇಲೆ. ಓಪ್ರಾ ತಗೊಳ್ಳುವ, ಇಲ್ಲಿ ಫೇಮಸ್ ಅಲ್ಲ ಓಪ್ರಾ.
ಹಾಂ, ಎಲ್ಲುಂಟು?
ಓಪ್ರಾ.
ಹಾಂ, ಒಂದೇ ತಗೋ.
ಎಕ್ಲೆಸ್ ಇಲ್ಲಿ ಉಂಟು ನೋಡು.
ಯಾವುದದು?
Hi, can we have one of the slice please?
ನೋಡು, ಅವಳದು
ಇದು ಬೇಕಾ?
ಮ್ಯಾಕ್ರೋನ್ಸ್ ತಗೊಳ್ಬೋದಿತ್ತು. ಹೂವಲ್ಲಿ ಉಂಟಲ್ಲ ಮ್ಯಾಕ್ರೋನ್,
ಅದು ಫುಲ್ ಒಂದು ಇದು.
ಒಂದು ತಗೋದು ಆ macaron.
Can we have one macaron please? Yeah? Chocolate, yeah.
ನಾವು ಇದೇ ಕೆಫೆಗೆ ಹೋದದೀಗ.
ಹೇಗುಂಟಂತೇಳಿ ಮನೆ ಹೋಗಿ ಟೇಸ್ಟ್ ಮಾಡಿ ಹೇಳ್ತೇವೆ. ನಾವು ಹೋಗುವಾರ ಈಗ ಹಾಗಾದರೆ. ಈ ಪ್ಲೇಸ್ ಪ್ಯಾಸಿ ಐಫಲ್. ನಮಸ್ಕಾರ ಎಲ್ಲರಿಗೂ. ನಾವು ಬೋಟ್ ರೈಡ್ ಬುಕ್ ಮಾಡಿದೆವು. ಆ ಬೋಟ್ ರೈಡಿಗೆ ಹೋಗ್ತಿದ್ದೆವು ಇಲ್ಲಿಂದ. ಆದರೆ ಬೆಳಿಗ್ಗೆ ಬಂದಿದ್ದೆವು ಈ ಜಾಗಕ್ಕೆ.
ಬೆಳಗ್ಗೆ ಮಳೆ ಎಲ್ಲ ಬಂದಿದೆ, ಅದಕ್ಕೆ ನಾವು ವಾಪಸ್ ಹೋದೆವು. ಈಗ ಇಲ್ಲಿ ನೋಡಿ ಐಸ್ ಎಲ್ಲ ಬಿದ್ದಿತ್ತು. ನಾವು ಹೋಟೆಲ್ ರೂಮಲ್ಲಿ ಇದ್ದಿದ್ದೆವು, ಅಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ ಥರ ಬೀಳ್ತಾ ಇದ್ದಿತ್ತು ಒಳಗೆ. ಇದೇ ಐಸ್ ಮಳೆ.
ಬೆಳಿಗ್ಗೆ ಮನೆಗೆ ಹೋಗಿ, ಮನೆ ಅಲ್ಲ ಹೋಟೆಲಿಗೆ ಹೋಗಿ ನಾವೊಂದು ಸಣ್ಣ ರೆಸ್ಟ್ ಎಲ್ಲ ಮಾಡಿ ಈಗ ಒಳ್ಳೆ ಕಂಫರ್ಟೇಬಲ್ ಬಟ್ಟೆ ಹಾಕೊಂಡು ಬಂದಿದ್ದೆವು.
ಕಂಫರ್ಟೇಬಲ್ ಅಲ್ಲ, ಶೂಸ್ ಚೇಂಜ್ ಮಾಡಿದ್ದೆವು. ಕಂಫರ್ಟೇಬಲ್ ಬಟ್ಟೆ ಅಲ್ಲ, ಬಟ್ಟೆ ಸೇಮ್, ಬಟ್ಟೆ ಏನು ಚೇಂಜ್ ಮಾಡಲಿಲ್ಲ ಇದ್ದಿತ್ತು.
ಓಹ್, ಈ ರಸ್ತೆ ತೋರಿಸ್ಲೇಬೇಕು. ಈಗ ಹೀಗೆ ನಡ್ಕೊಂಡೋಗಿ ಇಲ್ಲೊಂದು ಸ್ಟೆಪ್. ಈ ಗಾರ್ಡನ್ ಇದೆ, ಎಂಥ ಗಾರ್ಡನ್ ನಂಗೆ ಗೊತ್ತಿಲ್ಲ. ಆನ್ the ವೇಯಲ್ಲೇ ದಾರಿ ತಪ್ಪಿ ಹೋಗಿ ನಾವು ಗೂಗಲ್ ಮ್ಯಾಪಲ್ಲಿ ನೋಡುವಾಗ ಈ ಗಾರ್ಡನಿಂದ ಒಳಗಿಂದ ಹೋದರೆ ಹತ್ತಿರ ಆಗ್ತದೆ ಅಂತೇಳಿ ಇದ್ದಿತ್ತು. ಹಾಗೆ ಇದೊಳ್ಳೆ ಗುಡ್ಡದ ಮೇಲೆ ಮಾಡಿದಾಗ ಉಂಟು.
ಎಲ್ಲೆಲ್ಲ ನಡ್ಕೊಂಡು ಹೋಗ್
ಇದೀಗ ಇಲ್ಲೊಂದಾದರೆ ಇಲ್ಲಿ ಕೆಳಗೆ ಪಾರ್ಕ್. ಅಷ್ಟೇ. ಈ ಮನೆ ಮುಂದೆಲ್ಲ ಸಿಮೆಂಟ್ ಹಾಕಿದರೆ ಇದು ಮಾಡ್ತಾರೆ ನೋಡು, ಹಿಡ್ಸುಡಿಯಲ್ಲೇ ಗುಡಿಸಿದ್ರೆ ಹೇಗಾಗ್ತದೆ, ಹಾಗೆ ಉಂಟು.
ಒಳ್ಳೆ ಸಿಮೆಂಟ್ ಅಲ್ಲ ಇದು ಅಲ್ವನ, ಇದು ದನದ
ಸೆಗಣಿ, ಮನೆ ಮುಂದೆ ಸೆಗಣಿ ಹಾಕಿ
ಸಗಣಿ ಹಾಕಿ ಮುಂಚೆ ಎಲ್ಲ ಮನೆಯಲ್ಲಿ ಸಗಣಿ ಹಾಕಿ, ಮನೆ ಮುಂದೆ ಸಗಣಿ ಹಾಕಿ ಇದು ಹಾಗೆ ತೋರ್ತಾ ಉಂಟು.
ಇದೇ ಥರ ಲೈನ್ ಎಳೀತಿತ್ತ? ಲೈನ್ ಎಳೆಯೋದಿಲ್ಲಲ್ಲ, ನಿಮ್ಮ ಮನೇಲಿ ಮಾಡ್ತಿದ್ರಲ್ಲ.
ಹೇಳಿದ್ರು.
ಇಲ್ಲಿಂದ ಒಂದು ಐಫಲ್ ಟವರ್ ವ್ಯೂ.
ನಾವೀಗ ಐಫಲ್ ಟವರ್ ಮುಂದಿದ್ದೆವು. ಇಲ್ಲಿ ಇವತ್ತು ಪೊಲ್ಯೂಷನ್ ತುಂಬ ತೋರಿಸ್ತಾ ಉಂಟು. ಇವತ್ತು ಡಿಟೋರಿಯೇಟೆಡ್ ರೆಡ್ಡಲ್ಲ ಎಲ್ಲೋ ಅಲ್ಲಿ ಉಂಟು ಪ್ಯಾರಿಸಲ್ಲಿ ಪೊಲ್ಯೂಷನ್ ತೋರಿಸ್ತೇನೆ.
ಪೊಲ್ಯೂಷನ್. ಇದು ಪೊಲ್ಯೂಷನ್ ಬರೀ ಪ್ಯಾರಿಸ್ ಮಾತ್ರ ಅಲ್ಲ, ಈ ಡೆಲ್ಲಿಯಲ್ಲೂ ಭಯಂಕರ ಪೊಲ್ಯೂಷನ್. ಈ ರಿವರಲ್ಲಿ ಎಲ್ಲ ಬೋಟ್ ಎಲ್ಲ ರೈಡ್. ನಾವು ಒಂದೀಗ ಬೋಟ್ ರೈಡ್ ತಗೊಂಡಿದ್ದೆವು, ಹೋಗುವ ಅಲ್ಲಿ.
ಅಲ್ಲಿ ರೆಡ್ ಕಲರ್ ತೋರ್ತಾ ಉಂಟ ಗೊತ್ತಿಲ್ಲ, ಅದು ಲಿಫ್ಟ್ ಮೇಲ್ ಹೋಗ್ಲಿಕ್ಕೆ ಅದ.
Buongiorno from Paris.
ಇದೇ ಒಲಿಂಪಿಕ್ಸ್ ಇದು ಸ್ಟ್ಯಾಂಡ್, ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದು ಅದ್ರ ಮೇಲೆ ಫೋಟೋ ತೆಗಿಲಿಕ್ಕೋಸ್ಕರ.
ಇದು ಒಂದು 10 ವರ್ಷದ ನಂತರ ಈ ಸ್ಟ್ಯಾಚ್ಯೂ ನೋಡ್ಲಿಕ್ಕೆಲ್ಲ ಬರ್ತಾ ಇರ್ಬೇಕು.
ಇನ್ನೊಂದು ಅದನ್ನೇ ಸ್ಟ್ಯಾಚು ಮಾಡಿ.
ಆ ರಿಂಗ್ ಅನ್ನು ಹೌದು, ಅದನ್ನೇ ಸ್ಟ್ಯಾಚ್ಯೂ ಮಾಡಿ ಎಲ್ಲ ನೋಡ್ಲಿಕ್ಕೆ ಬರ್ತಾ ಇರ್ಬೇಕು. ಸತ್ಯ ಹೇಳಬೇಕಿದ್ರೆ ಇದು ಎಂತಕ್ಕೆ ಇವರು ಸೆವೆನ್ ವಂಡರಲ್ಲಿ ಬಂತಂತ ನಂಗಂತೂ ಗೊತ್ತಿಲ್ಲ. ನಾನು ಹೇಳೋದಾದರೆ ಇದಕ್ಕಿಂತ ಎಷ್ಟೋ ಒಳ್ಳೆ ಒಳ್ಳೆ ಮಾನ್ಯುಮೆಂಟ್ ಮತ್ತು ಟೆಂಪಲ್ಸ್ ಎಲ್ಲ ನಮ್ಮ ಇಂಡಿಯಾದಲ್ಲಿ ಉಂಟು. ಇದರ ಅಪ್ಪನಂತಷ್ಟು ಒಳ್ಳೇದು.
ಈ ಮಳೆ ಬಂದ ಐಸ್ ನೋಡ ಕೆಳಗೆ.
ಫುಲ್ ಐಸ್ ನೋಡೋಳ, ಉಪ್ಪು ಥರ ಉಂಟು, ಉಪ್ಪು ಥರ ಉಂಟು ಫುಲ್ ಐಸ್.
ರಾಶಿ ಬಿದ್ದಿತ್ತು. ನಾನು UK ಅಲ್ಲಿ ನೋಡ್ಲಿಲ್ಲ ಈ ತರ ಬಿದ್ದಿದ್ದು. ಬೀಳ್ತದೆ ಬಟ್ ಸಣ್ಣ ಸಣ್ಣದು, ಇದು ದೊಡ್ಡ ದೊಡ್ಡದು ಬಿದ್ದಿತ್ತು.
ಇದು ಎಲ್ಲ ಬದಿ ಐಸ್. ಇದು ಕ್ರೇಪ್ ಬನಾನಾ ಮತ್ತೆ ನೆಟೆಲ್ಲ ಹಾಕಿದ್ರು. ಬಿಳಿ ಅವ್ರದ್ದು ದೋಸೆ. ನಾನೊಂದು ಎಂತ ಒಂದು ಬೌಲ್ ತಗೊಂಡೆ, ಇದ್ರೊಳಗೆ ಫ್ರೈಸ್ ಉಂಟು, ಮತ್ತೆ ಚಿಕನ್ ಶ್ರೆಡ್ ಮಾಡಿ ಹಾಕಿದ ಚಿಕನ್, ಮತ್ತೆ ಸಾಸೇಜ್, ಪೋಕ್ ಸಾಸೇಜ್ ಇದೆ. ಪೋಕ್ ಸಾಸೇಜ್ ಮಾತ್ರ ಸೂಪರ್ ಉಂಟು.
ಚುರಿಸೋಸ್ ತರ ಉಂಟಲ್ಲ.
ಇದಕ್ಕಿಂತ ಖಾರ ಅಷ್ಟು ಖಾರ ಇಲ್ಲ ಆಯ್ತಾ.
ಮತ್ತೆ ಎರಡು ಕೋಕ್ ತಗೊಂಡಿದ್ದೆವು ಕುಡಿಲಿಕ್ಕೆ.
ಮತ್ತೆ ಫ್ರೆಂಚ್, ಇದು ಫ್ರೆಂಚ್ ಫ್ರೈಸ್ ಅಲ್ಲ, ಕೆಲವು ಚಿಪ್ಸ್ ಹೇಳೋದು. ಒಳಗೆ ಒಳಗೆ ಉಂಟು. ನಾವು ಈಗ ಬೋಟಲ್ಲಿದ್ದೆವು. ಇದು ಕ್ರೂಸ್, ಅದು ರೆಸ್ಟೋರೆಂಟ್, ಅದು ಬೋಟ್ ರೆಸ್ಟೋರೆಂಟ್ ಅಲ್ಲಿ ಹೋಗ್ತದೆ ಅದು ಸಮುದ್ರ ಮಧ್ಯ.
ರೆಸ್ಟೋರೆಂಟ್ಸ್ ಎಲ್ಲ ನೋಡಿ. ಮತ್ತೆ
ಇದೆಲ್ಲ ಇದು ರೆಸ್ಟೋರೆಂಟ್, ಒಳಗೆ ಕುತ್ಕೊಂಡು ತಿನ್ಬೋದು. ಬೋಟ್ ಮಧ್ಯೆ ಹೋಗ್ತಾ ಇರ್ತದೆ.
ಮೂವ್ ಆಗ್ತಾ ಇರ್ತದೆ.
ನಾವು ಸೈಟ್ ಸೀಯಿಂಗ್ ತಗೊಂಡದ್ದೀಗ.
ಇದು ಫುಲ್ ಎಲ್ಲಿ ತನಕ ತೋರಿಸ್ತಾರಿಲ್ಲ?
ಇದೆ ಆ ನಾಟ್ರೆ ಡ್ಯಾಮ್ ಇಲ್ವಾ, ಅಲ್ಲಿ ತನಕ ಹೋಗ್ತದೆ, ಅಲ್ಲೋಗಿ ವಾಪಸ್ ಬರ್ತದೆ.
ಓ,
ಈ ಮೈಕಲ್ಲೇ ಎಲ್ಲ ಅನೌನ್ಸ್ ಮಾಡ್ತಿದ್ರು ಇದೆಲ್ಲ ಹಿಸ್ಟ್ರಿ. ಇಲ್ಲಿ ಬೋಟಲ್ಲಿ ಹೋಗ್ತಿರುವಾಗ ಈ ಒಂದೊಂದು ಬ್ರಿಡ್ಜ್ ತೋರಿಸ್ಕೊಂಡು ಮತ್ತೆ ಇದೆಲ್ಲ ಬಿಲ್ಡಿಂಗ್ ತೋರಿಸ್ಕೊಂಡು ಹೇಳ್ತಿದ್ರು ಹಿಸ್ಟ್ರಿ ಅದ್ರದ್ದು. ಬಟ್ ನಮ್ಗೆ ಒಂದು ಅಕ್ಷರ ಅರ್ಥ ಆಗ್ತಿಲ್ಲ, ಫ್ರೆಂಚಲ್ಲಿ ಮಾಡ್ತಿದ್ರು. ಇಲ್ಲ ಎಲ್ಲ ಕಡೆ ಎಲ್ಲ ಫ್ರೆಂಚಲ್ಲಿ ಬರ್ತಿದ್ರು, ಒಂದು ಕಡೆ ಇಂಗ್ಲೀಷಲ್ಲಿ ಬರಲಿಲ್ಲ. ನಾವು ಎಲ್ಲ ಫೋಟೋ ತೆಗೆದು ಅದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡೋದು. ಇಲ್ಲಿ ಬರ್ಬೇಕಿದ್ರೆ ಸ್ವಲ್ಪ ಆದ್ರೂ ಫ್ರೆಂಚ್ ಗೊತ್ತಿದ್ರೆ ಒಳ್ಳೇದು.
ಯಾರಿಗೂ ಇಂಗ್ಲಿಷ್ ಬರುದಿಲ್ಲ ತುಂಬಾ ಜನರಿಗೆ ಇಲ್ಲ.
ಅಯ್ಯೋ, ಒಂದು ಅಕ್ಷರ ಅರ್ಥ ಆಗುದಿಲ್ಲಲ್ಲ ಇಂಗ್ಲೀಷ್ ಅವರಿಗೆ. ಸ್ವಾನ್ ಹೊತ್ತಿದ್ದವು. ಸ್ವಾನ್ ಅಂದ್ರೆ ಅಂತ ಹೇಳೋದು, ಬಿಳಿ ಬಾತ್ಕೋಳಿಯಾ?
ಸ್ವಾನ್ ಅಂದ್ರೆ ಗೊತ್ತಿಲ್ವ? ಹಂಸ ಹಂಸ.
ಹಂಸ ಹಂಸ.
ಈ ಮುರುಡೇಶ್ವರ ಬೀಚಿಗೆ ಹೋಗಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲೂ ಒಂದು hotel ಉಂಟು.
Le roi Alexandre III, et il a aussi été inauguré en 1900 pour célébrer l'amitié franco-russe.
beach ಮಧ್ಯದಲ್ಲಿ ಹೀಗೆ ಕೂತ್ಕೊಂಡು Breakfast ಎಲ್ಲ ಮಾಡ್ಬೋದು.
C'est aussi une temple de Paris, la Seine qui
ಅಲ್ಲಿಯೂ ಹಾಗೆ ಚಂದ ಒಳ್ಳೇದಾಗ್ತದ.
ಹೌದು,
ಹಾಗೆ ಇಲ್ಲೂ ತುಂಬಾ ರಾಶಿ ಹಾಗೆ.
s'arche.
ಅದೇ ತರ ಎಲ್ಲ ಸ್ವಲ್ಪ ಇಂಪ್ರೂವ್ ಎಲ್ಲ ಮಾಡಿದ್ರೆ ಒಂದು ಒಳ್ಳೆ tourism ಮಾಡ್ಬೋದು.
Barbarousse, c'est Alexandre inaugurated in 1908 celebrating the friendship between Japan and Russia.
ನೋಡಿ, ಇದೆಲ್ಲ restaurants type.
It was the first bridge in Paris that sparkling
ಈ ಬ್ರಿಡ್ಜ್ ಮಾತ್ರ ಚಂದ ಉಂಟು ನೋಡ್ಲಿಕ್ಕೆ.
ಈ ಬ್ರಿಡ್ಜ್ ಚಂದ ಉಂಟಾ?
one single arch.
ಇದ್ ನಾವು ನಿನ್ನೆ ನಡ್ಕೊಂಡು ಹೋಗಿದ್ ಬ್ರಿಡ್ಜ್ ಅನ್ಸುತ್ತಲ್ಲ.
The German Ukraine, where Cleopatra.
ಬನ್ನಿ, ಬ್ರಿಡ್ಜ್ ಒಳಗಿಂದ ಹೋಗುವ.
ಒಂದೇ ರಿವರ್ ಎಷ್ಟು ಬ್ರಿಡ್ಜ್ ಉಂಟು ನೋಡಿ, ಒಂದು ಸಿಟಿಯನ್ನು ಆಚೆ ಈಚೆ ಕನೆಕ್ಟ್ ಮಾಡ್ಲಿಕ್ಕೆ. ಒಂದು
ಈ ಎಲ್ಲ ನಿಂತ್ಕೊಂಡು ಟಾಟಾ ಎಲ್ಲ ಮಾಡ್ತಿದ್ರು ಅಲ್ಲಿಂದ. ಇದೆಲ್ಲ ರೆಸ್ಟೋರೆಂಟ್ಸ್.
En face, a été construit avec les pierres de la
ಇದೆಲ್ಲ restaurant, ಇದೆಲ್ಲ restaurant.
ಅಲ್ಲ, ಅಲ್ಲ ಎಂತ ಗೊತ್ತಾ, ಈಗ ಇದೇ ತರ ಈಗ ನಮ್ಮ ಬದಿಯು ಎಷ್ಟು ಒಂದು ಒಳ್ಳೆ ಸಮುದ್ರ ಎಲ್ಲ ಉಂಟಲ್ಲ, ಒಂದು ಇಂಪ್ರೂವ್ ಮಾಡೋದಿಲ್ಲ.
de la Bastille. À gauche, c'est la place de la Concorde, le centre l'obélisque de Luxor. C'est là qu'il y avait la guillotine quand la Révolution française.
ಈಗ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ ಸಣ್ಣ ಸಣ್ಣ ಅಂಗಡಿ ಹಾಕೊಂಡು. ಬಟ್ ಇದೇ ತರ ಒಂದು ಒಳ್ಳೆ ಮಾಡಿದ್ರೆ ಎಷ್ಟು ಟೂರಿಸ್ಟ್ನವ್ರು ಬರ್ಬೋದು, ಎಷ್ಟು ಒಳ್ಳೆ income ಆಗ್ತದೆ ಎಲ್ಲರಿಗೂ.
Corners, the Concorde Bridge that was part of the bridge is close to the Bastille prison on the left.
ಇಲ್ಲೊಂದು ಹಳೆ ಶಿಪ್ ಹಾಕಿದ್ರು, ಇಲ್ಲೊಂದು restaurant.
Toile verte sur la droite, c'est l'hôtel au XVIIIe siècle.
ದಿನ
Son
ಹೌದು,
ಅದನ್ನೇ
architecture a inspiré la maison blanche de Washington et aujourd'hui il accueille
ಎಂತ ಎಷ್ಟು ಹೇಳೋದು, ಪುನಃ ಅದೇ ಹೇಳೋದಂದ್ರೆ ರಾಶಿ restaurant ಉಂಟಲ್ಲ.
ರಾಶಿ ರೆಸ್ಟೋರೆಂಟ್ ಉಂಟು.
musée de la légende.
ನೀವು ಮಾಡ್ಬೇಕು, ಒಂದು ಕುಂದಾಪುರದಲ್ಲೂ ಮಾಡ್ಬೇಕು, ಎಲ್ಲ ಕಡೆ ಮಾಡ್ಬೇಕು.
ಕುಂದಾಪುರದಲ್ಲೂ ಮಾಡ್ಬೇಕು, ಕುಂದಾಪುರ ಇಂಪ್ರೂವ್ ಆಗ್ಬೇಕು.
The Ring
ಬರೀ ಒಂದು ಯಾವ್ದು ಒಂದು ಓಬರಾಯ್ ಕಾಲದ್ದೆಲ್ಲ ಹಳೆ ಹಳೆ ಇದು ಅದನ್ನೇ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಿದ್ರು.
Higher 5,000 centimeters.
ಇಲ್ಲೊಂದು building
À côté, c'est le musée d'Orsay.
ಇಲ್ಲೂ ಒಂದು ಶಿಪ್ ಉಂಟು, ಇದೇ ತರ ಹೋಟೆಲ್ ಮಾಡ್ಬೇಕಾ?
Et cela a commencé 47, a été construite pour l'exposition universelle
ಸಾಕಾ ಇಲ್ಲ.
ಅದ್ರ Building ಮೇಲೆ ಕ್ಲಾಕ್ ಉಂಟು ನೋಡು.
de 1900. Mais après ça, à
ಇಲ್ಲ.
ಅದ್ ನೋಡು, ಅದ್ರ
ಹಾ,
partir de 1939, un musée en 1986.
ಮೇಲೆ ನೋಡು, ಅದ ಡಿಸೈನ್. ಈ building ಮೇಲೆ ಕ್ಲಾಕ್ ಟವರ್ ತರ ಉಂಟು ನೋಡು, ಕ್ಲಾಕ್ ಟವರ್.
Et aujourd'hui,
ಎಲ್ಲ ಹಳೆ ಬಿಲ್ಡಿಂಗ್.
ಇಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು.
ಹೌದು, ಅಲ್ಲೆಲ್ಲ ರಾಶಿ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಸೆಟ್ ವ್ಯೂ ಈಗ ತೋರ್ತದ ಈಗ.
ಗಂಟೆ ಈಗ 8 ಗಂಟೆ ಆಯ್ತು ಇಲ್ಲಿ. 8 ಗಂಟೆ ಆದ್ರೂ
ಸೂರ್ಯ ಮುಳುಗ್ಲಿಲ್ಲ.
ಎಷ್ಟು ಬಿಸಿಲು, ಸೂರ್ಯ ಇನ್ನೂ ಮುಳುಗ್ಲಿಲ್ಲ.
ಮುಳ್ಳ ಮುಳ್ಳದ ಯಾರ ಮುಳ್ಳ?
ಗಂಟೆ 8 ಗಂಟೆ ಆಯ್ತು, ಇನ್ನೂ ಸೂರ್ಯ ಮುಳುಗ್ಲಿಲ್ಲ.
ನಿಶಾಂತಿಗ ಮುಳುಗಿಸ್ತಾ.
ನಾವು ಈ ಟ್ರೈನ್ ಹಾಪತ್ತಿಗೆ ಹೊರ ಇಪ್ಪರಿಗೆಲ್ಲ ಟಾಟಾ ಮಾಡಿದಾಗ ಆಯ್ತಿತ್ತು.
<laughs> ಮುಂಚೆ ಸಣ್ಣದಿರುವಾಗ ಪ್ಲೇನ್ ಹೋಗುವಾಗ ಎಸ್ಪೆಷಲಿ ಅಲ್ಲಿಂದ ಬೈ ಬೈ ಮಾಡೋದು ಸಣ್ಣದಿರುವಾಗ.
ಹೌದು, ಪ್ಲೇನ್ ಕೆಳಗಿಂದ ಪ್ಲೇನ್ ಕಂಡ್ಕೊಂಡು ನಾವು ಟಾಟಾ ಮಾಡ್ತಿದ್ದೆವು.
ಎಲ್ಲರಿಗೂ ಬಾಯ್ ಬಾಯ್ ಮಾಡುವ, ಸುಮ್ಮನೆ ಬೇರೆ ಕೆಲಸ ಇಲ್ಲ.
Travel the very British monarchy Tower
ಗಮ್ಮತ್ ಆಗ್ತದೆ ಹೀಗೆ ಬಾಯ್ ಬಾಯ್ ಮಾಡ್ಲಿಕ್ಕೆ. ಗುರ್ತ ಪರಿಚಯ ಇಲ್ದಿದ್ದು.
ಬೋಟ್ ರೈಡ್ ಎಲ್ಲ ಗಮ್ಮತ್ತಾಗೋದು ಇವಳಿಗೆ, ಇವಳೆ ಬಾಯ್ ಮಾಡೋದು ಗಮ್ಮತ್ ಆಗ್ತಿತ್ತು ಇವಳಿಗೆ. ಇಲ್ಲೆಂತದ ಒಂದು ಹಾರ್ಟ್ ಮಾಡಿ ಇಟ್ಟಿದ್ರು.
ಮ್ಯಾರಿ ಮೀ ಅಂತ, will you marry me? ಯಾರೋ ಪ್ರಪೋಸ್ ಮಾಡ್ತಿದ್ರು ಅನ್ಸತ್ತೆ ಇವತ್ತು. ನಾವಿಲ್ಲಿ ಸನ್ಸೆಟ್ ಆಗುವೆ ಅಂತ ವೆಯ್ಟ್ ಮಾಡ್ತೀವಿ. 9 ಗಂಟೆ ಆಯ್ತು, ಇನ್ನೂ ಸನ್ಸೆಟ್ ಆಗಲಿಲ್ಲ. ಎಲ್ಲ 9:10ಗೆ ಸನ್ಸೆಟ್ ಆಗುದಂತ ಹೇಳಿ ಇದ್ರಲ್ಲಿ ಉಂಟು ವೆದರ್ ಮ್ಯಾಪಲ್ಲಿ.
ಹೌದು, ಈಗ ಸನ್ಸೆಟ್ ವೆಯ್ಟ್ ಮಾಡ್ತಿದ್ದೇವೆ. ಸನ್ಸೆಟ್ ಆದ ಕೂಡಲೇ ಇಲ್ಲೇ ಲೈಟ್ ಆನ್ ಮಾಡ್ತಾರ. ಸೂರ್ಯ ಮುಳುಗಿದ ಕೂಡಲೇ
ಐಫೆಲ್ ಟವರ್ ಪಳ ಪಳ ಅಂತ ಹೊಳಿತದ.
ಐಫಲ್ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಅಂತೇಳಿ ಲೈಟ್ ಆಗ್ತದೆ.
ಇವನು ನನ್ನ ಡೈಲಾಗ್ ಕಾಪಿ ಮಾಡಿದ, ಸ್ವಲ್ಪ ಈಗ ರೆನೋವೇಷನ್ ಮಾಡಿದ ಆ ಡೈಲಾಗ್ ಅದ. ಇದೇ ಮಾಡೋದು ಇವನು ದಿನ. ಯಾವಾಗ ಸೂರ್ಯ ಮುಳುಗೋದು, ನಾವಿಲ್ಲಿಂದ ಹೋಗೋದು. 9:04 ಆಯ್ತು. 9:10ಕ್ಕೆ 9:10ಕ್ಕಲ್ಲ, 9:09ಕ್ಕಂತೆ ಸನ್ಸೆಟ್ ಆಗುದು.
9:10ಕ್ಕಂತೆ ಸನ್ಸೆಟ್ ಆಗೋದು.
ಸನ್ಸೆಟ್ ಆಗೋ ತನಕ ಕಾಯುವ. ಅಂತೂ ಇಂತೂ ಇನ್ನೂ ಸೂರ್ಯ ಮುಳುಗಲಿಲ್ಲ. 9:09 ಅಂತ ತೋರಿಸಿ
ಸಾಕಾಗಿ ಹೋಯ್ತು ನಿಂತ್ ನಿಂತ್.
9:15 ಆಯ್ತು, 9:17 ಆಯ್ತು. ಆ ಲೈಟ್ ಆನ್ ಮಾಡಿದ್ದು,
ಈಗ ಮಾತ್ರ ಲೈಟ್ ಸ್ವಲ್ಪ ಆನ್ ಮಾಡಿದ್ರು, ಎಲ್ಲ ಲೈಟನ್ನು ಆನ್ ಮಾಡಲಿಲ್ಲ.
ಇನ್ನು ಬೆಳಕುಂಟು,
ಪ್ರತಿಯೊಂದು ಗಂಟೆಗೆ ಒಂದು 5 ನಿಮಿಷ ಸ್ಪಾರ್ಕಲ್ ಆಗ್ತದೆ.
ಸ್ಪಾರ್ಕಲ್ ಆಗಿ ಬರ್ತದೆ.
ಅದು ನಮ್ಗೆ ಇವತ್ತು ನೋಡ್ಲಿಕ್ಕೆ ಸಿಕ್ಕುದಿಲ್ಲ ಇದೀಗ ಸ್ಪಾರ್ಕಲ್. ಯಾಕಂದ್ರೆ ನೆಕ್ಸ್ಟ್ ಸ್ಪಾರ್ಕಲ್ ಈಗ ಲೈಟ್ ಆನ್ ಮಾಡಿದ್ರು ಆಗೋದು 10 ಗಂಟೆಗೆ. ಈಗ ಆಲ್ರೆಡಿ 9:20 ಆಗ್ತಾ ಬಂತು. ನಾವು 10 ಗಂಟೆ ತನಕ ಇರ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಆಲ್ರೆಡಿ ಚಳಿ ಶುರು ಆಯ್ತು.
ನಾವು ಜಾಕೆಟು ತಗೊಂಡು ಬರಲಿಲ್ಲ. ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಉಂಟು, ಬಟ್ ಸ್ಟಿಲ್ ತುಂಬ
ಅಷ್ಟೊತ್ತು ನಿಲ್ಲೋದು ಬೇಡ ಅಂತ ಇದೊಂದು ಲೈಟ್ ಒಂದು ಆನ್ ಮಾಡಿ ನೋಡಿ ನಾವು ಹೋಗ್ತೇವೆ.
ಅದೇ.
ನಾವೀಗ ಐಫೆಲ್ ಟವರ್ ಒಂದಿದ್ದೆವು.
ಸೊ ನಾವೀಗ ಐಫೆಲ್ ಟವರ್. ಸೊ ನಮ್ದು ಇವತ್ತಿನ ದಿವಸ Day 3 in Paris ಮುಗೀತು. ಐಫೆಲ್ ಟವರ್ ಹತ್ರನೇ ನಾವು ತಿರುಗುತ್ತಿದ್ದೆವು ಇವತ್ತು ಬೆಳಗ್ಗೆಯಿಂದ.
ಹೌದು,
ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತಗೊಳ್ಳಿಕ್ಕೆ ಈ ಲೈಟ್ ಆಗೋದು ನೋಡ್ಬೇಕಂತ ಆಸೆ ಇದ್ದಿತ್ತು. ಅದೊಂದು ಮಸ್ಟ್ ವಾಚ್ ನೀವು ಪ್ಯಾರಿಸಿಗೆ ಬಂದರೆ.
ಪ್ಯಾರಿಸ್ಸಿಗೆ ಬಂದ ನಂತರ ಐಫೆಲ್ ಟವರ್ ನೋಡಿದ ನಂತರ ಅದು ನೈಟ್ ವ್ಯೂಸ್ ಒಂದು ನೋಡಲೇಬೇಕಾದ ಮಸ್ಟ್ ವ್ಯೂ.
ನೈಟ್ ವ್ಯೂ. ಹಾಂ,
ಅದು ಫುಲ್ ಸ್ಪಾರ್ಕಲ್ ಆಗ್ತದೆ. ನಾವೀಗ ಅದಕ್ಕೆ ವೆಯ್ಟ್ ಮಾಡ್ತಿದ್ದೇವೆ. ಈಗ ಸ್ಪಾರ್ಕಲ್ 10 ಗಂಟೆ ಆದ ಕೂಡಲೇ ಸ್ಪಾರ್ಕಲ್ ನೋಡೋದು ಒಂದು 5 ನಿಮಿಷ, ಆಮೇಲೆ ಸೀದಾ ಮನೆಗೆ ಓಡೋದು.
10 ಗಂಟೆಗೆ 5 ಮಿನಿಟ್ಸ್ ಮತ್ತೆ ಓಡೋದು.
ಸೊ ನಾವು ಇಲ್ಲೇ ಈಗ ಸೈನಿಂಗ್ ಆಫ್ ಅಂತ ಸೈನ್ ಆಫ್ ಮಾಡ್ತಿದ್ದೇವೆ ವಿಡಿಯೋ.
ನೆಕ್ಸ್ಟ್ ವಿಡಿಯೋದಲ್ಲಿ
ಆದರೆ ನೆಕ್ಸ್ಟ್ ಒಂದು ಸಣ್ಣ ಕ್ಲಿಪ್ಪನ್ನು ಇದ್ರ ನಂತರ ಇದೆಲ್ಲ ಹೇಳಿದ ನಂತರ ಒಂದು ಆ್ಯಡ್ ಮಾಡ್ತೆ ನೋಡಿ. So signing off, see you in next video.
See you.
ನಾಳೆ ಸಿಗುವ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ ನಾನು. ನಾಳೆ ಅಂದರೆ ನಾಳೆ ಇನ್ನೊಂದು ವಿಡಿಯೋ ಮಾಡ್ತಿದ್ದೆವು, ಅಪ್ಲೋಡ್ ಒಂದು ಸ್ವಲ್ಪ ದಿನ ಬಿಟ್ಟು ಮಾಡ್ತೆ.
ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿ.
ಆಯ್ತು, ಹಾಗಾದರೆ okay, see you, bye bye. ಎಲ್ಲ ರೆಡಿಯಾಗಿದ್ರ. ಈಗ 15 ಸೆಕೆಂಡ್ ಉಂಟು ಸ್ಪಾರ್ಕಲ್ ಆಗಲಿಕ್ಕೆ. ಇಲ್ಲೊಂದು ಬೋಟ್ ಹೋಗ್ತಾ ಉಂಟು ಕೆಳಗೆ. ಓಕೆ, ನಾವು ರೆಡಿ ಆಗುವ. ಆಯ್ತಾ, 4, 3, 2, 1 ಶುರು ಆಯ್ತಲ್ಲ
ಓ,
ಸ್ಪಾರ್ಕಲ್. ಇದೇ ವ್ಯೂ. ಇದನ್ನ ನೋಡ್ಲಿಕ್ಕೋಸ್ಕರ ನಾವು ಇಷ್ಟು ಹೊತ್ತು ತನಕ ನಿಂತದ್ದು. ಇದೇ ಲೈಟ್.
ಈಗ 30 ಸೆಕೆಂಡಲ್ಲಿ ಹೋಗ್ತದೆ ಅದು.
ಆಯ್ತು, ಇನ್ನು 30 ಸೆಕೆಂಡ್ ಉಳಿದಿತ್ತು. ಪ್ರತಿಯೊಂದು ಗಂಟೆಗೆ ಸ್ಟಾರ್ಟಿಂಗ್ 5 ನಿಮಿಷ ಮಾಡ್ತಾರೆ ಇದು. ಇದು ರಾತ್ರಿ ಕತ್ಲೆ ಆದ ನಂತರ ಶುರು ಆಗ್ತದೆ 11 ಗಂಟೆ ತನಕ. ಈ ಸಮ್ಮರ್ ಟೈಮಿಗೆಲ್ಲ ಒಂದು 12 ಗಂಟೆ ತನಕ ಇರ್ತದೆ. ಆಯ್ತು, ಸ್ಟಾಪ್ ಆಯ್ತು, ನಿಲ್, ಖತಮ್, ಟಾಟಾ, ಬಾಯ್ ಬಾಯ್. ಆಯ್ತು, ಇನ್ನು ನೆಕ್ಸ್ಟ್ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ.
ಅಡಿಯೋಸ್.
ಅಡಿಯೋಸ್, ಬಾಯ್ ಬಾಯ್.